ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಬಾಳೆಹಣ್ಣಿನಿಂದ ಬೋಂಡವನ್ನ ಮಾಡ್ತಿದ್ದೀವಿ. ಬಾಳೆಹಣ್ಣಿನಿಂದ ಈ ಬೋಂಡಾನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ನೆನೆಸಿಟ್ಟಿರುವಂತಹ ಅಕ್ಕಿಯನ್ನ ತಗೊಂಡಿದೀವಿ. 3ರಿಂದ 4 ಗಂಟೆ ನೆನೆಸಿದ್ರೆ ಸಾಕಾಗತ್ತೆ. ಅಕ್ಕಿಯನ್ನ ಹಾಕೊಂಡಿದೀವಿ. ಹಾಗೆ ಇದಕ್ಕೆ ತೆಂಗಿನಕಾಯಿ ತುರಿಯನ್ನ ಹಾಕೊಳ್ತಿದೀವಿ. ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ನೆಕ್ಸ್ಟ್ ಬಾಳೆಹಣ್ಣನ್ನ ತಗೊಂಡಿದೀವಿ. ಬಾಳೆಹಣ್ಣು ನಾವಿಲ್ಲಿ ತುಂಬಾ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನ ತಗೊಂಡಿದೀವಿ. ಈ ರೀತಿ ಆಗಿದ್ರೆ ನೀವು ತಿನ್ನಲ್ಲ. ಸೊ ಈ ರೀತಿ ರೆಸಿಪಿನ ಮಾಡ್ಕೊಟ್ರೆ ಆರಾಮಾಗಿ ಮನೆ ಮಂದಿ ಎಲ್ಲರೂ ತಿಂತಾರೆ. ಇದಕ್ಕೆ ನಾವು ಒಂದು ಏಲಕ್ಕಿಯನ್ನು ಕೂಡ ಹಾಕೊಂಡಿದೀವಿ. ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹಿಟ್ಟು ಈ ರೀತಿ ಆಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೋಬೇಕು. ತುಂಬಾ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ರೌಂಡ್ ಆಗಿ ಬರಲ್ಲ. ನೆಕ್ಸ್ಟ್ ಇದಕ್ಕೆ ಜೀರಿಗೆಯನ್ನ ಹಾಕೊಳ್ತೀವಿ. ಹಾಗೆ ಬೆಲ್ಲವನ್ನ ಹಾಕೊಳ್ತಿದ್ದೀವಿ. ಬಾಳೆಹಣ್ಣು ಅಂದ್ಮೇಲೆ ಸ್ವಲ್ಪ ಸಿಹಿ ಕೂಡ ಇರ್ಬೇಕು ಅಲ್ವಾ, ಸೊ ಬೆಲ್ಲವನ್ನ ಹಾಕೊಂಡಿದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಈಗ ಎಣ್ಣೆಯನ್ನ ಕಾಯೋಕೆ ಇಟ್ಟಿದ್ವಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ರೀತಿ ರೌಂಡ್ ಆಗಿ ಎಣ್ಣೆಯಲ್ಲಿ ಬಿಡ್ಬೇಕಾಗತ್ತೆ. ತುಂಬಾ ಟೇಸ್ಟಿ ಆಗಿರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಸಂಜೆ ಟೈಮಲ್ಲಿ ಮಾಡ್ಕೋಬಹುದು. ಬಾಳೆಹಣ್ಣು ತುಂಬಾ ಕಪ್ಪಗಾಗಿ ಹಣ್ಣಾಗಿದ್ರೆ ಯಾರು ಕೂಡ ಮನೆಯಲ್ಲಿ ತಿನ್ನಲ್ಲ, ಹಾಗೆ ಎಸ್ದು ಬಿಡ್ತೀವಿ. ಸೊ ಈ ರೀತಿ ರೆಸಿಪಿನ ಮಾಡ್ಕೊಟ್ರೆ ತುಂಬಾ ಈಸಿಯಾಗಿ ಎಲ್ಲರೂ ಕೂಡ ತಿಂತಾರೆ. ಹಾಗೆ ಯಾರಿಗೂ ಗೊತ್ತಾಗಲ್ಲ ಕಪ್ಪಗಾಗಿರೋ ಬಾಳೆಹಣ್ಣನ್ನ ಬಳಸಿದೀವಿ ಅಂತ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಇರುತ್ತೆ. ಇದನ್ನ ನೋಡಿ ಈ ರೀತಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೊರೆ ಎಲ್ಲ ಕಮ್ಮಿ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಗೋಲ್ಡನ್ ಬ್ರೌನ್ ಆಗೋ ತನಕ ಇದನ್ನ ಫ್ರೈ ಮಾಡ್ಕೋಬೇಕು. ಆದಷ್ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇದನ್ನ ಬೇಯಿಸ್ಕೊಳ್ಳಿ. ನೋಡಿ, ಈಗ ಗೋಲ್ಡನ್ ಬ್ರೌನ್ ಆಗಿದೆ, ಎಲ್ಲ ಕಡೆ ಕೂಡ ಚೆನ್ನಾಗಿ ಬೆಂದಿದೆ. ತುಂಬಾ ಟೇಸ್ಟಿ ಆಗಿರುತ್ತೆ ಈ ಬಾಳೆಹಣ್ಣಿನ ಬೋಂಡ. ನೋಡಿ, ರೆಡಿ ಆಗಿದೆ ಬಾಳೆಹಣ್ಣಿನ ಬೋಂಡ. ತುಂಬಾ ಈಸಿಯಾಗಿ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಂದ ಮಾಡ್ಬೋದು, ಹಾಗೆ ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. ನಾವಿದನ್ನ ಸ್ವಲ್ಪ ತುಪ್ಪದ ಜೊತೆ ಸರ್ವ್ ಮಾಡ್ತಿದೀವಿ. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again, thanks for watching.